Hi guys, welcome to Mister Ganesh A one YouTube channel. Guys, ಈಗ ನಾನು ಆಲ್ರೆಡಿ ಯಾವ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ತಮ್ನೇಲನ್ನು ನೋಡಿ. ನಮ್ಮ ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಬುದ್ಧಿವಂತ ಅಂದ ತಕ್ಷಣ ನಮ್ಮ ತಲೆಗೆ ಬರ್ತಿದ್ದಂಥ ಒಬ್ಬ ವ್ಯಕ್ತಿ ಅಂದರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಆದರೆ ಇವತ್ತು ಆ ರಿಯಲ್ ಸ್ಟಾರ್ ಉಪೇಂದ್ರ ಅವರಿಗೇನೆ ಸ್ಕ್ಯಾಮರ್ಸ್ಗಳು ಸ್ಕ್ಯಾಮನ್ನು ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ಯಾಮಾರಿಸಿದ್ದಾರೆ. ಉಪೇಂದ್ರ ಅವರು ಮತ್ತೆ ಅವರ ವೈಫ್ ಆದಂಥ ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲನ್ನು ಕೂಡ ಹ್ಯಾಕ್ ಮಾಡಿದ್ದಾರೆ. ಇಬ್ಬರ ಮೊಬೈಲನ್ನು ಹ್ಯಾಕ್ ಮಾಡಿ ಅವರ ಕಾಂಟ್ಯಾಕ್ಟ್ನಲ್ಲಿದ್ದಂಥವರಿಗೆ ಮೆಸೇಜನ್ನು ಕೂಡ ಮಾಡ್ತಾ ಇದ್ದಾರೆ. ಎಮರ್ಜೆನ್ಸಿ ಇದೆ, ಅಮೌಂಟನ್ನು ಹಾಕಿ ಅಂತೇಳಿ ಮೆಸೇಜನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಿ ಲಕ್ಷಾಂತರ ರೂಪಾಯಿ ಅಮೌಂಟನ್ನು ಕೂಡ ಹಾಕಿಸ್ಕೊಂಡಿದ್ದಾರೆ. ಪೂರ್ತಿ ವಿವರವಾಗಿ ತಿಳಿಸ್ತೀನಿ ಯಾವ ರೀತಿ ಸ್ಕ್ಯಾಮ್ಗೆ ಒಳಗಾಗಿದ್ದಾರೆ ಇವರು ಅಂತೇಳಿ. ಅಲ್ಲದೆ ನಮಗೂ ಈ ರೀತಿ ಯಾರು ಸ್ಕ್ಯಾಮರ್ಸ್ಗಳು ಸ್ಕ್ಯಾಮ್ ಮಾಡೋದಕ್ಕೆ ಮೊದಲು ನಾವು ಅಲರ್ಟ್ ಆಗಿರ್ಬೇಕು. ಆದ್ದರಿಂದ ನಾವು ಯಾವ ರೀತಿ ಇದರಿಂದ ಸೇಫ್ ಆಗಿರ್ಬೇಕು ಅನ್ನೋ ಪ್ರತಿಯೊಂದು ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವ್ಯಾರ ನಮ್ಮ ಒಂದು ಚಾನಲ್ಗೆ ಬಂದಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಮೊದಲನೇದಾಗಿ ಉಪೇಂದ್ರ ಅವರ ವೈಫ್ ಆದಂಥ ಪ್ರಿಯಾಂಕಾ ಅವರು ಯಾವುದೋ ಒಂದು ಪ್ರಾಡಕ್ಟನ್ನು ಬುಕ್ ಮಾಡಿರ್ತಾರೆ. ಆ ಪ್ರಾಡಕ್ಟನ್ನು ತರೋದಿಕ್ಕೆ ಅಂತೇಳಿ ಡೆಲಿವರಿ ಬಾಯ್ ಹೆಸರನ್ನ ಹೇಳ್ಕೊಂಡು ಈ ಸ್ಕ್ಯಾಮರ್ಸ್ಗಳು ನಿಮ್ಮ ಮನೆ ಅಡ್ರೆಸ್ ನಮಗೆ ಗೊತ್ತಾಗ್ತಾ ಇಲ್ಲ, ಆದ್ದರಿಂದ ಒಂದು ಕೋಡ್ ಬಂದಿದೆ, ಆ ಕೋಡನ್ನು ಹೇಳಿ ಅಂತೇಳಿ ಕೋಡ್ ಮುಖಾಂತರ ಅವರ ಒಂದು ಮೊಬೈಲನ್ನು ಹ್ಯಾಕ್ ಮಾಡಿದ್ದಾರೆ. ಅಲ್ಲದೆ ಪ್ರಿಯಾಂಕಾ ಅವರು ಉಪೇಂದ್ರ ಅವರ ಮೊಬೈಲಲ್ಲೂ ಕೂಡ ಆ ಒಂದು ಕೋಡನ್ನು ಬಳಸಿರೋದ್ರಿಂದ ಉಪೇಂದ್ರ ಅವರ ಮೊಬೈಲ್ ಮತ್ತು ಪ್ರಿಯಾಂಕಾ ಅವರ ಮೊಬೈಲ್ ಇಬ್ಬರ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ. ಹ್ಯಾಕ್ ಆದ ನಂತರ ಈ ಸ್ಕ್ಯಾಮರ್ಸ್ಗಳು ಉಪೇಂದ್ರ ಅವರು ಮತ್ತೆ ಹಾಗೆ ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ನಲ್ಲಿ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗಳಿಗೆಲ್ಲ ಮೆಸೇಜನ್ನು ಮಾಡಿದ್ದಾರೆ. ಎಮರ್ಜೆನ್ಸಿ ಇದೆ, ನಮಗೆ ಈ ರೀತಿ ಅಮೌಂಟನ್ನು ಹಾಕಿ ಎರಡರಿಂದ ಮೂರು ಗಂಟೆಯಲ್ಲಿ ನಿಮಗೆ ವಾಪಸ್ ಹಾಕ್ತೀವಿ ಅಂತೇಳಿ ಸುಮಾರು ಜನಕ್ಕೆ ಮೆಸೇಜನ್ನು ಮಾಡಿದ್ದಾರೆ. ಅದರಲ್ಲಿ ಉಪೇಂದ್ರ ಅವರ ಮಗನಿಗೆ ಆ ರೀತಿ ಮೆಸೇಜ್ ಹೋಗಿದೆ. ಉಪೇಂದ್ರ ಅವರ ಮಗ ಕೂಡ ಐವತ್ತೈದು ಸಾವಿರ ರೂಪಾಯಿ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದ್ದಾನೆ. ಅಲ್ಲದೆ ಉಪೇಂದ್ರ ಅವರ ಕಾಂಟ್ಯಾಕ್ಟ್ನಲ್ಲಿದ್ದಂಥ ಇನ್ನೊಬ್ರು ಕೂಡ ಐವತ್ತೈದು ಸಾವಿರ ರೂಪಾಯಿ ಅಮೌಂಟನ್ನು ಹಾಕಿದ್ದಾರೆ. ಟೋಟಲ್ ಆಗಿ ಲಕ್ಷದ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅಂತೇಳಿ ಸದ್ಯಕ್ಕೆ ಬರ್ತಾರಂತ ಮಾಹಿತಿ. ಇನ್ನು ಎಷ್ಟು ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಸದ್ಯಕ್ಕೆ ಲಕ್ಷದ ಹತ್ತು ಸಾವಿರ ಟ್ರಾನ್ಸ್ಫರ್ ಆಗಿದೆ ಅಂತೇಳಿ ಮಾಹಿತಿ ಬಂದಿದೆ. ಈ ರೀತಿ ಆಗ್ತಿದ್ದಾಗೆ ಉಪೇಂದ್ರ ಅವ್ರಿಗೆ ಮತ್ತೆ ಪ್ರಿಯಾಂಕಾ ಉಪೇಂದ್ರ ಅವ್ರಿಗೆ ಗೊತ್ತಾಗುತ್ತೆ, ಇದು ಯಾರೋ ಸ್ಕ್ಯಾಮರ್ಸ್ಗಳು ನಮ್ಮ ಮೊಬೈಲನ್ನು ಹ್ಯಾಕ್ ಮಾಡಿದ್ದಾರೆ ಅಂತೇಳಿ. ಆಗ ತಕ್ಷಣವೇ ಬೇರೆ ಒಂದು ಮೊಬೈಲನ್ನು ತೆಗೆದುಕೊಂಡು ಅವರು ವಿಡಿಯೋಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋ ಮಾಡಿ ಹರಿಬಿಡ್ತಾರೆ. ಅಂತಂದರೆ ನಮ್ಮ ಕಾಂಟ್ಯಾಕ್ಟ್ನಲ್ಲಿರುವಂಥವ್ರು ಅಥವಾ ಯಾರೇ ನನ್ನ ನಂಬರಿಂದ ಮೆಸೇಜ್ ಬಂದರೆ ಅಮೌಂಟ್ ಹಾಕಿ ಅಂತ ಯಾವುದೇ ಕಾರಣಕ್ಕೂ ಅಮೌಂಟನ್ನು ಹಾಕೋದಿಕ್ಕೆ ಹೋಗ್ಬಿಡಿ, ಅದು ನಾನು ಕಳಿಸ್ತಾ ಇರೋಂಥ ಮೆಸೇಜ್ ಅಲ್ಲ, ಸ್ಕ್ಯಾಮರ್ಸ್ಗಳು ಕಳಿಸ್ತಾ ಇರೋಂಥ ಮೆಸೇಜ್ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋನ ಹರಿಬಿಡ್ತಾರೆ. ವಿಡಿಯೋ ಹರಿಬಿಡ್ತಿದ್ದಾಗೆ ಇದು ಎಲ್ಲ ಕಡೆ ವೈರಲ್ ಕೂಡ ಆಗುತ್ತೆ. ಈ ರೀತಿ ಅವರ ಒಂದು ಮೊಬೈಲನ್ನೇ ಹ್ಯಾಕ್ ಮಾಡಿ ಸ್ಕ್ಯಾಮರ್ಸ್ಗಳು ಹಣವನ್ನು ಕಳಿಸ್ಕೊಂಡಿದ್ದಾರೆ ಸುಮಾರು ಜನದ ಹತ್ರ.
ಈ ಸ್ಕ್ಯಾಮರ್ಸ್ಗಳು ಹಣವನ್ನು ಕಳಿಸ್ಕೊಳ್ತಿದ್ದಾಗೆ ಉಪೇಂದ್ರ ಅವರು ಸದಾಶಿವನಗರ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೈಬರ್ ಸ್ಕ್ಯಾಮ್ ದೂರನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಮುಂದೆ ಪೊಲೀಸರು ಅದರ ತಕ್ಕಂತೆ ಕ್ರಮಗಳನ್ನು ತೆಗೆದುಕೊಳ್ತಾರೆ. ಅಂದ್ರೆ ಹಣ ಯಾವ್ಯಾವ ಬ್ಯಾಂಕಿಗೆ ಟ್ರಾನ್ಸಾಕ್ಷನ್ ಆಗಿದೆ ಮತ್ತೆ ಸ್ಕ್ಯಾಮರ್ಸ್ಗಳ ಲೊಕೇಶನ್ ಎಲ್ಲವನ್ನ ಪೊಲೀಸರು ಪತ್ತೆ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ ಇವತ್ತಿನ ಒಂದು ಟೆಕ್ನಾಲಜಿಯಲ್ಲಿ. ಇದಕ್ಕೂ ಮೊದಲು ಈ ಸ್ವಲ್ಪ ದಿನಗಳ ಹಿಂದೆ ನಾನು ಈ ಸೈಬರ್ ಸ್ಕ್ಯಾಮ್ನ ಬಗ್ಗೆ ವಿಡಿಯೋವನ್ನು ಕೂಡ ಮಾಡಿದ್ದೆ. ಅಂದ್ರೆ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು ನಾವು, ಯಾವ ರೀತಿ ನಮಗೆ ಈ ಸೈಬರ್ ಸ್ಕ್ಯಾಮ್ಗಳಾಗುತ್ತೆ ಅಂತೇಳಿ ವಿಡಿಯೋವನ್ನ ಮಾಡಿಬಿಟ್ಟಿದ್ದೆ. ನಮಗೆ ಒ ಟಿ ಪಿ ಕಳಿಸುವಂಥದ್ದಾಗಿರ್ಬೋದು, ಈ ಕೋಡ್ಗಳ ಕಳಿಸುವಂಥದ್ದಾಗಿರ್ಬೋದು, ಲಿಂಕ್ಗಳನ್ನ ಕಳಿಸುವಂಥದ್ದಾಗಿರ್ಬೋದು, ಈ ರೀತಿ ಮಾಡಿ ಅವ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ ತಕ್ಷಣ ಹ್ಯಾಕ್ ಆಗುತ್ತೆ, ನಮ್ಮ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಇರ್ತಕ್ಕಂಥ ಅಮೌಂಟು ಜೀರೋ ಆಗುತ್ತೆ. ಅಲ್ಲದೆ ನಮ್ಮ ಒಂದು ಪರ್ಸನಲ್ ಇನ್ಫಾರ್ಮೇಶನ್ ಎಲ್ಲ ಆ ಹ್ಯಾಕರ್ ಕೈಲಿ ಸಿಗುತ್ತೆ. ಆದ್ದರಿಂದ ನಾವು ಈ ಸ್ಕ್ಯಾಮರ್ಸ್ಗಳಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಮಗೂ ಯಾರಾದರೂ ಈ ರೀತಿ ಅನ್ನೋನ್ ನಂಬರಿಂದ ಕಾಲ್ ಬಂದರೆ ಅದು ಹಂಡ್ರೆಡ್ ಪರ್ಸೆಂಟು ಸ್ಕ್ಯಾಮರ್ಸ್ಗಳದೇ ಆಗಿರುತ್ತೆ. ಆದ್ದರಿಂದ ಅನ್ನೋನ್ ನಂಬರಿಂದ ಫೋನ್ ಬಂದರೆ ಫೋನನ್ನು ರಿಸೀವೇ ಮಾಡೋದಕ್ಕೆ ಹೋಗ್ಬೇಡಿ. ಅಲ್ಲದೆ ಬೇರೆ ಯಾವುದೇ ನಂಬರಿಂದ ಕಾಲ್ ಬಂದು ಈ ಲಿಂಕ್ ಬಂದಿದೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಥವಾ ಒ ಟಿ ಪಿ ಹೇಳಿ ಒ ಟಿ ಪಿ ಬಂದಿದೆ ಅಂತ ಕೇಳಿದ್ರೆ ದಯವಿಟ್ಟು ತಕ್ಷಣಕ್ಕೆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ, ಒ ಟಿ ಪಿಗಳನ್ನು ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಅದನ್ನು ಕನ್ಫರ್ಮ್ ಮಾಡಿಕೊಂಡು ಅದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆದರೆ ಮಾತ್ರ ಅದನ್ನು ಶೇರ್ ಮಾಡಿ. ಯಾರೋ ಏನೋ ಒ ಟಿ ಪಿ ಕಳಿಸ್ತಾರೆ, ಲಿಂಕ್ಗಳನ್ನು ಕಳಿಸ್ತಾರೆ ಅಂತೇಳಿ ನೀವೇನಾದರೂ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಥವಾ ಅದನ್ನು ನೀವು ಶೇರ್ ಮಾಡಿದ್ರೆ ಈಗ ಉಪೇಂದ್ರ ಅವ್ರಿಗೆ ಆದಂಥ ಸ್ಥಿತಿನೇ ನಿಮಗೂ ಕೂಡ ಆಗುತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಯಾವುದೇ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಕ್ಕೂ ಮೊದಲು, ಒ ಟಿ ಪಿಗಳನ್ನು ಶೇರ್ ಮಾಡೋದಕ್ಕೂ ಮೊದಲು ಒಂದು ಸಲ ಯೋಚನೆ ಮಾಡಿ, ಅದು ಜೆನ್ಯೂನ್ ಆಗಿದ್ರೆ ಮಾತ್ರ ಅದನ್ನು ಶೇರ್ ಮಾಡಿ. ಈ ರೀತಿ ಸ್ಕ್ಯಾಮ್ಗಳಿಂದ ಆದಷ್ಟು ದೂರ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.